ಇಂದು ಶುಕ್ರವಾರದ ಸಂಜೆ ವೋಟಿಂಗ್ ರಿಸಲ್ಟಲ್ಲಿ ತುಂಬ ಅಂದರೆ ತುಂಬ ಬದಲಾವಣೆಯಾಗಿದೆ. ಇವತ್ತು ಶುಕ್ರವಾರದ ವೋಟಿಂಗ್ ರಿಸಲ್ಟಲ್ಲಿ ಕೆಲವೊಂದಿಷ್ಟು ಜನರ ಸ್ಥಾನ ಚೇಂಜ್ ಆಗಿದೆ ವೋಟಿಂಗ್ ರಿಸಲ್ಟಲ್ಲಿ. ಸೊ ಯಾರು ಯಾವ ಸ್ಥಾನದಲ್ಲಿದ್ದಾರೆ ಆ್ಯಂಡ್ ಇದು ಫೈನಲ್ ವೋಟಿಂಗ್ ರಿಸಲ್ಟ್ ಅಂತಾನೂ ಹೇಳ್ಬೋದು. ಯಾಕಂದರೆ ನಾಳೆ ಹತ್ತು ಗಂಟೆಗೆ ಅದು ಆಲ್ಮೋಸ್ಟ್ ಬಂದ್ ಆಗುತ್ತೆ ವೋಟಿಂಗ್ ಲೈನ್. ಸೊ ಇವತ್ತು ಸಂಜೆ ಐದು ಗಂಟೆ ವೋಟಿಂಗ್ ರಿಸಲ್ಟ್ ಇದು, ಐದು ಗಂಟೆಗೆ ಬಂದಂಥ ಅಪ್ಡೇಟ್ ನಮಗಿದು. ಸೊ ನೋಡೋಣ ಯಾರು ಯಾವ ಸ್ಥಾನದಲ್ಲಿದ್ದಾರೆ. ಆ್ಯಂಡ್ ನೀವು ಇನ್ನೂವರೆಗೂ ವಿಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಮಿಸ್ ಮಾಡದೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನಿಮಗೆಲ್ಲ ಗೊತ್ತಿದೆ, ನಾನು ಬೆಳಗ್ಗೆ ವಿಡಿಯೋಲಿ ಕೂಡ ಹೇಳಿದ್ದೀನಿ, ಈ ವಾರ ಟೋಟಲ್ ಆಗಿ ಮನೆಯಿಂದ ಹೊರ ಹೋಗಲು ನಾಮಿನೇಟ್ ಆದವರು ಹತ್ತು ಜನ. ಸೊ ಅವ್ರು ಯಾರಂತ ನೋಡೋದಾದರೆ ಕಾಕ್ರೋಚ್ ಸುಧಿ, ಅಶ್ವಿನಿ ಗೌಡ, ಧ್ರುವಂತ್, ಗಿಲ್ಲಿ ನಟ, ಸೂರಜ್ ಸಿಂಗ್, ಚಂದ್ರಪ್ರಭಾ, ರಾಶಿಕಾ, ಸ್ಪಂದನ, ಧನುಷ್, ರಕ್ಷಿತಾ. ಸೊ ಇಷ್ಟು ಜನ ಏನು ನಾಮಿನೇಟ್ ಆಗಿದ್ದಾರೆ ಈ ವಾರ ಮನೆಯಿಂದ ಆಚೆ ಹೋಗೋಕ್ಕೆ. ಅಂದರೆ ಇವ್ರಿಗೆ ಯಾರಿಗೂ ಲೆಟರ್ ಸಿಕ್ಕಿಲ್ಲ ಮನೆಯಿಂದ. ಸೊ ನೋಡೋಣ ಏನಾಗುತ್ತಂತ, ಇವ್ರಿಗೆ ಲೆಟರ್ ಕೊಡ್ಬೋದು ವೀಕೆಂಡಲ್ಲಿ ನನಗನ್ಸೋ ಪ್ರಕಾರ. ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬರೋದಾದರೆ ವೋಟಿಂಗ್ ರಿಸಲ್ಟಲ್ಲಿ ತುಂಬ ಅಂದರೆ ತುಂಬ ಬದಲಾವಣೆ ಕಂಡಿದೆ. ಸೊ ಫಸ್ಟ್ ಇರೋ ಅಂದರೆ ಮೊದಲನೇ ಸ್ಥಾನದಲ್ಲಿರೋ ವೋಟಿಂಗ್ ರಿಸಲ್ಟಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಅಂದರೆ ಏನು ಐದನೇ ಸ್ಥಾನಕ್ಕಿಂತ ಚೇಂಜ್ ಆಗಿತ್ತಲ್ಲ, ಸೊ ಅವರೆಲ್ಲ ಚೇಂಜ್ ಆಗಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಕೆಲವೊಂದಿಷ್ಟು ಜನರ ಮೇಲೆ ನೆಗೆಟಿವ್ ಆಗೋಕ್ಕೆ ಸಾಧ್ಯವಾಗಿದೆ ಇವತ್ತಿನ ಪ್ರೋಮೋ ಎಲ್ಲ ನೋಡಿದರೆ ನೀವು. ಆ್ಯಂಡ್ ಅದು ವೋಟಿಂಗ್ ರಿಸಲ್ಟ್ ಮೇಲೆ ಎಫೆಕ್ಟ್ ಆಗೇ ಆಗುತ್ತೆ. ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬಂದರೆ ಮೊದಲನೇ ಸ್ಥಾನದಲ್ಲಿರೋದು ಗಿಲ್ಲಿ ನಟ ಅವರು. ಇವ್ರ ಬಗ್ಗೆ ನಾನು ಜಾಸ್ತಿ ಹೇಳೋಕೆ ಹೋಗಲ್ಲ, ಯಾಕಂದರೆ ಇವರಿಗೆ ಜನ ಈ ರೀತಿ ಸಪೋರ್ಟ್ ಇದೆ ಅಂದರೆ ತುಂಬ ಅಂದರೆ ತುಂಬ ಸಪೋರ್ಟ್ ಇದೆ ಇವರಿಗೆ. ಆ್ಯಂಡ್ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಆ್ಯಕ್ಟಿವ್ ಇರೋ ಕಂಟೆಸ್ಟೆಂಟ್ ಅಂದರೆ ಇವ್ರಂತ ಹೇಳ್ಬೋದು. ಇನ್ನು ಎರಡನೇ ಸ್ಥಾನದಲ್ಲಿರೋದು ರಕ್ಷಿತಾ. ರಕ್ಷಿತಾ ಅವರು ಧನುಷ್ಗೆ ಟಕ್ಕರ್ ಕೊಡ್ತಾರೆ ಅಂದರೆ ನೀವು ಅನ್ಕೋಬೋದು ಇವರಿಗೆ ಯಾವ ಲೆವೆಲ್ಗೆ ಫ್ಯಾನ್ ಬೇಸ್ ಆಗ್ತಾ ಇದೆ ಹೊರಗಡೆ ಅಂದರೆ. ವೋಟಿಂಗಲ್ಲಿ ಧನುಷ್ಗೆ ಟಕ್ಕರ್ ಕೊಡೋಕ್ಕೆ ಶುರು ಮಾಡಿದ್ದಾರೆ ರಕ್ಷಿತಾ ಅವರು. ಯಾಕಂದರೆ ಅವರು ಕರೆಕ್ಟಾಗಿ ಮಾತಾಡ್ತಾರೆ, ತುಂಬ ಮೆಚೂರಾಗಿ ಮಾತಾಡ್ತಾರೆ, ನೀವೆಲ್ಲ ನೋಡಿರ್ಬೋದು. ಇವ್ರಿಗಿರೋ ಮೆಚುರಿಟಿ ಮನೆಯಲ್ಲಿ ಯಾರಿಗೂ ಇಲ್ಲ ಅನಿಸುತ್ತೆ ನನಗನ್ಸೋ ಪ್ರಕಾರ. ಅಲ್ಲಿ ಇವ್ರಿಗಿಂತ ವಯಸ್ಸಾದವ್ರು ತುಂಬ ಜನ ಇದ್ದಾರೆ, ದೊಡ್ಡವರು ಇದ್ದಾರೆ, ಬಟ್ ಅವ್ರಿಗೇನು ಯೂಸ್ ಇಲ್ಲ. ಇವ್ರಿಗಿರೋ ಮೆಚುರಿಟಿ ಅವ್ರಿಗಿಲ್ಲ. ಅವರು ತಮ್ಮದೇ ಆದರೆ ಅಂದರೆ ತಮಗೊಂದು ಬೇರೆಯವ್ರಿಗೊಂದು ಗುಂಪಿ ಗ್ರೂಪಿಸಮ್ ಮಾಡ್ತಾರೆ ಎಲ್ಲರೂ ಕೆಲವೊಂದಿಷ್ಟು ಜನ ಅಲ್ಲಿ. ರಕ್ಷಿತಾ ಅವರು ಬೆಸ್ಟ್ ಆಡ್ತಾ ಇದ್ದಾರೆ. ಇದೇ ರೀತಿ ಆಡಿದ್ರೆ ಇವರು ವಿನ್ ಆಗೋ ಚಾನ್ಸ್ ಇದೆ ಲೇಡೀಸಲ್ಲಿ. ಇನ್ನು ಮೂರನೇ ಸ್ಥಾನದಲ್ಲಿರೋದು ಧನುಷ್ ಗೌಡ ಅವರು. ಧನುಷ್ ಗೌಡ ಅವರು ತುಂಬ ಬೆಸ್ಟ್ ಕಂಟೆಸ್ಟೆಂಟ್ ಅಂತ ಹೇಳ್ಬೋದು. ಗಿಲ್ಲಿನ ಬಿಟ್ಟರೆ ನೆಕ್ಸ್ಟ್ ವಿನ್ ಆಗೋ ಅರ್ಹತೆ ಇರೋದು ಬಿಗ್ ಬಾಸ್ ಮನೆಯಲ್ಲಿ ಇವ್ರಿಗೆ ಅನ್ಕೋತೀನಿ ನಾನು. ಇನ್ನು ಐದನೇ ನಾಲ್ಕನೇ ಸ್ಥಾನದಲ್ಲಿರೋದು ಇನ್ನು ನಾಲ್ಕನೇ ಸ್ಥಾನ ಯಾರಿಗಿದೆ ಅಂದರೆ ಸ್ಪಂದನ. ಸ್ಪಂದನ ಅವರು ಕೂಡ ಚೇಂಜ್ ಆಗಿದ್ದಾರೆ, ಗೇಮ್ನ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ ಆ್ಯಂಡ್ ಎಲ್ಲರ ಜೊತೆ ಮಾತಾಡ್ತಾ ಇದ್ದಾರೆ. ಸೊ ನೋಡೋಣ ಏನಾಗುತ್ತೆ ಅಂತ. ಇವ್ರನ್ನ ಮಾತ್ರ ಕಳ್ಸಲ್ಲ ಈ ವೀಕ್, ಅದು ಮಾತ್ರ ಬರೆದಿಟ್ಕೊಳ್ಳಿ, ಇವ್ರು ಮಾತ್ರ ಮನೆಗೆ ಹೋಗಲ್ಲ. ಇನ್ನು ಐದನೇ ಸ್ಥಾನದಲ್ಲಿರೋದು ಸೂರಜ್ ಅವರು. ಸೂರಜ್ ಅವ್ರ ಸ್ಥಾನ ಕೂಡ ಚೇಂಜ್ ಆಗಿಲ್ಲ. ಮಾರ್ನಿಂಗು ಐದನೇ ಸ್ಥಾನದಲ್ಲಿದ್ದರು, ಈಗ ಕೂಡ ವೋಟಿಂಗ್ ರಿಸಲ್ಟಲ್ಲಿ ಐದನೇ ಸ್ಥಾನದಲ್ಲಿದ್ದಾರೆ. ಆದರೆ ಇನ್ನು ಮುಂದೆ ಬರ್ತಕ್ಕಂಥ ವೋಟಿಂಗ್ ರಿಸಲ್ಟ್ ಸ್ವಲ್ಪ ಚೇಂಜ್ ಆಗಿದೆ ಅಂತ ಹೇಳ್ಬೋದು. ಆರನೇ ಸ್ಥಾನದಲ್ಲಿ ಸೇಮ್ ಅಶ್ವಿನಿ ಗೌಡ ಇದ್ದಾರೆ, ಬಟ್ ಏಳನೇ ಸ್ಥಾನಕ್ಕೆ ಬಂದಿರೋದು ಚಂದ್ರಪ್ರಭಾ ಅವರು. ಚಂದ್ರಪ್ರಭಾ ಅವರು ಏಳನೇ ಸ್ಥಾನಕ್ಕೆ ಬಂದಿದ್ದಾರೆ ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ. ಬಟ್ ಈ ವೀಕ್ ಎಲಿಮಿನೇಷನಲ್ಲಿ ಇವ್ರು ನಾವು ಎಲಿಮಿನೇಷನ್ ಆಗೋ ಚಾನ್ಸ್ ಇದೆ. ಯಾಕಂದರೆ ಬಿಗ್ ಬಾಸ್ ಅವರು ವೋಟಿಂಗ್ ಪ್ರಕಾರ ನಾಮಿನೇಷನ್ ಮಾಡ್ತಾರಂತ ನನಗಂತೂ ಅನ್ಸಲ್ಲ, ಎಲಿಮಿನೇಷನ್ ಮಾಡ್ತಾರಂತ ನನಗಂತೂ ಅನ್ಸೋದೇ ಇಲ್ಲ. ಯಾಕಂದರೆ ತುಂಬ ಸೀಸನ್ ನೋಡಿದ್ದೀನಿ. ಆ್ಯಂಡ್ ಈಗ ಇವರೇನು ನಾಮಿ ಲಾಸ್ಟ್ ಪ ಟಾಪ್ ಫೈಯಿಂದ ಇವರು ವೋಟಿಂಗ್ನ ಫಾಲೋ ಮಾಡ್ತಾರೆ ಅನಿಸುತ್ತೆ ನನಗನ್ಸೋ ಪ್ರಕಾರ. ಯಾಕಂದರೆ ಈಗ ಇವರ ಮೇಂಟೈನ್ ಮಾಡೋದು ಟಿ ಆರ್ ಪಿಗೋಸ್ಕರ ಮಾತ್ರ. ಇನ್ನು ಏಳನೇ ಸ್ಥಾನದಲ್ಲಿರೋದು ಚಂದ್ರಪ್ರಭಾ, ಎಂಟನೇ ಸ್ಥಾನಕ್ಕೆ ಬಂದಿರೋದು ಕಾಕ್ರೋಚ್ ಸುಧಿ. ಕಾಕ್ರೋಚ್ ಸುಧಿ ಅವರಿಗೆ ಎಂಟನೇ ಸ್ಥಾನ ಸಿಕ್ಕಿದೆ ವೋಟಿಂಗ್ ರಿಸಲ್ಟಲ್ಲಿ. ಇನ್ನು ಒಂಬತ್ತನೇ ಸ್ಥಾನದಲ್ಲಿರೋದು ಧ್ರುವಂತ್ ಅವರು, ಹತ್ತನೇ ಸ್ಥಾನದಲ್ಲಿರೋದು ರಾಶಿಕಾ ಅವರು. ರಾಶಿಕಾ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಬೇಕು. ಬಟ್ ನನಗನ್ಸೋ ಪ್ರಕಾರ ಧ್ರುವಂತ್ ಇಲ್ಲ ಚಂದ್ರಪ್ರಭಾ ಅವರು ಇಬ್ಬರಲ್ಲಿ ಒಬ್ಬರು ಈ ಮನೆಯಿಂದ ಆಚೆ ಹೋಗ್ತಾರೆ ಇವತ್ತು. ಯಾಕಂದರೆ ನೀವು ಅಬ್ಸರ್ವ್ ಮಾಡಿರ್ಬೋದು, ಸೊ ರಾಶಿಕಾ ಅವರು ಗೇಮ್ ಕೂಡ ಆಡ್ತಾ ಇದ್ದಾರೆ, ಬಟ್ ಅವರು ತುಂಬ ಗ್ರೂಪಿಸಮ್ಗೆ ಹೋಗಿದ್ದಾರೆ ಆ್ಯಂಡ್ ಕೆಲವೊಂದಿಷ್ಟು ಇರಿಟೇಷನ್ ಆಗ್ತಾ ಇದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವ್ರನ್ನ ನೋಡಿದರೆ ಬಿಗ್ ಬಾಸ್ ಮನೆಯಲ್ಲಿ. ಆ ಕಾರಣಕ್ಕೆ ಜನ ಅವ್ರನ್ನ ಇಷ್ಟಪಡ್ತಾ ಇಲ್ಲ. ಆ್ಯಂಡ್ ಇವ್ರಿಗೆ ಹೋದ ವಾರನೇ ಇವ್ರು ಹೋಗೋ ಚಾನ್ಸ್ ಇತ್ತು, ಬಟ್ ಆಗಲಿಲ್ಲ ಅದು. ಈ ವಾರ ಇವರು ಹೋಗೋ ಚಾನ್ಸ್ ಇದೆ, ಬಟ್ ಇವರು ಹೋಗಲ್ಲ ನನಗನ್ಸೋ ಪ್ರಕಾರ. ನನಗನ್ಸೋ ಪ್ರಕಾರ ಹೋಗೋದು ಯಾರಂದರೆ ಧ್ರುವಂತ್ ಇಲ್ಲ ಚಂದ್ರಪ್ರಭಾ, ಇಬ್ಬರಲ್ಲಿ ಒಬ್ಬರನ್ನ ಕಳಿಸ್ತಾರೆ. ನನಗನ್ಸೋ ಪ್ರಕಾರ ಈ ವಾರ ಹೋಗಬೇಕಂದ್ರೆ ಅದು ಕಾಕ್ರೋಚ್ ಸುಧಿ ಇಲ್ಲ ರಾಶಿಕಾ ಅವರು. ನಿಮಗೂ ಹಾಗೆ ಅನಿಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನೀವು ಯಾರಿಗೆ ಓಟ್ ಹಾಕಿದ್ರಾ, ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ. ನಾಳೆ ಫೈನಲ್ ವೋಟಿಂಗ್ ರಿಸಲ್ಟ್ ಕೂಡ ಅಪ್ಡೇಟ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ವೇಟ್ ಮಾಡ್ತಾ ಇರಿ. ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ.